ಹಲೋ, ಹಾಯ್, ನಮಸ್ತೆ ಫ್ರೆಂಡ್ಸ್, ಕೃತಿ ಜ್ಞಾನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿ ಈ ವಿಡಿಯೋದಲ್ಲಿ ಘನಾಕೃತಿಗಳ ಜಾಲಾಕೃತಿಗಳ ಬಗ್ಗೆ ಅಭ್ಯಾಸ ಮಾಡೋಣ. ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡುತ್ತಿದ್ದರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋಗೆ ಲೈಕ್ ಕೊಡಿ. ಮೊದಲನೇದಾಗಿ ಜಾಲಾಕೃತಿಗಳ ಅಂತಂದ ಅಂದರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಜಾಲ ಜಾಲ ಅಂದರೆ ಘನಾಕೃತಿಗಳ. ಈಗ ಚೌಕಘನ, ಇದು ಘನಾಕೃತಿ ಅದಲ್ಲ, ಇದು ಮೂರು ಆಯಾಮದ ಆಕೃತಿ. ಈ ಮೂರು ಆಯಾಮದ ಆಕೃತಿಯನ್ನ ಎರಡು ಆಯಾಮದಲ್ಲಿ ನಾವು ಸೂಚಿಸುವುದನ್ನ ನಾವು ಏನಂತ ಕರಿತೀವಪ್ಪ ಅಂತಂದ್ರೆ ಜಾಲ ಅಂತ ಕರಿತೀವಿ. ಈ ಮೂರು ಆಯಾಮದ ಆಕೃತಿ ಅಂತಂದ್ರೆ ಘನಾಕೃತಿಗಳು, ಅದನ್ನೇ ನಾವು ಎರಡು ಆಯಾಮದಲ್ಲೆನ್ನ ಸೂಚಿಸ್ತೀವಿ ನಾವು, ಹೌದಾ? ಈಗ ಚೌಕಘನವನ್ನು ನೋಡ್ರಿ. ಮೊದಲೇದಾಗಿ ಈ ಚೌಕಘನದಲ್ಲಿ ಆರು ಮುಖಗಳೇ. ಮೇಲ್ಮೈ ಲಕ್ಷಣಗಳನ್ನ ನೀವು ಅರ್ಥ ಮಾಡ್ಕೊಂಡ್ರೆ ಮಾತ್ರ ನಿಮಗೇನಾಗ್ತದೆ, ಜಾಲಾಕೃತಿಗಳನ್ನ ರಚಿಸಲಿಕ್ಕೆ ತುಂಬಾ ಈಸಿ ಆಗ್ತದೆ. ಮತ್ತು ಘನಾಕೃತಿಗಳನ್ನ ನಾವು ಓಪನ್ ಮಾಡಿ ನೋಡಿದಾಗ ಯಾವ ಆಕಾರದಲ್ಲಿ ಕಾಣ್ತದಲ್ಲ ಆ ಆಕಾರಗಳಿಗೆ ನಾವು ಜಾಲಾಕೃತಿಗಳಂತ ಕರಿತೀವಿ. ಈಗ ಚೌಕಗಣವನ್ನ ನಾವೀಗ ಓಪನ್ ಮಾಡಿದಾಗ ನೋಡ್ರಿ, ಈ ತರ ಇಲ್ಲಿ ತ ಇಲ್ಲಿ ತೆಗೆದಿರ್ತಕ್ಕಂಥ ಆಕೃತಿ ಜಾಲಾಕೃತಿ ಚೌಕಗಣದ್ದು, ಹೌದಾ? ಆರು ಮುಖಗಳಿವೆ. ಇಲ್ಲಿ ನೋಡ್ರಿ, ಒನ್, ಎರಡು, ಮೂರು, ನಾಲ್ಕು, ಐದು, ಆರು. ಸೇಮ್ ಜಾಲಾಕೃತಿಯನ್ನ ನಾ ರಚಿಸಿದ ಹಾಗೆ ಇಲ್ಲಿ ಏನ್ ಮಾಡಿ ನಾನು ಕಟ್ ಮಾಡಿ ಇದನ್ನ ನಾವು ಅಂಚುಗಳನ್ನ ನಾವು ಸೇರಿಸ್ತಾ ಹೋದಂಗೆ ಏನಾಗ್ತದಲ್ಲಿ ನಮ್ಗ ಚೌಕಗಣ ಏನಾಗ್ತದಲ್ಲಿ ಫಾರ್ಮ್ ಆಗ್ತದ. ನೋಡ್ರಿ ಇಲ್ಲಿ ಇದೇನಾಯ್ತಪ್ಪ ಅಂತಂದ್ರೆ ಈಗ ಚೌಕಗಣ ಉಂಟಾಯಿತು. ಚೌಕಗಣ ಮೂರು ಆಯಾಮದ ಆಕೃತಿ ನಮಗೆ ಇಲ್ಲಿ ಏನಾಯ್ತಪ್ಪ ಅಂತಂದ್ರೆ ಸಿಕ್ತು. ಚೌಕಗಣದ ಜಾಲಾಕೃತಿ ಇನ್ನೊಂದು ಈ ಈ ಸೇಪಲ್ಲಿ ನಾ ಏನ್ ಮಾಡಿದ್ದೀನಿ, ತೆಗೆದು ಅಡ್ಡ ತೆಗೆದೀನಿ. ಇದು ಉದ್ದ ಆಗ್ಯದ, ಇದು ಅಡ್ಡ ರೀತಿಯಲ್ಲಿ ನಾವು ಚೌಕಗಣದ ಜಾಲಾಕೃತಿಯನ್ನ ಇಲ್ಲಿ ರಚಿಸಿದ್ದೀನಿ. ಅದೇ ರೀತಿ ಇಲ್ಲಿ ನೋಡ್ರಿ, ಇಲ್ಲಿ ಚೌಕಗಣದ ಜಾಲಾಕೃತಿ ಒಂದ್ ಒಂದು ಮುಖ, ಎರಡು, ಮೂರು, ನಾಲ್ಕು ಮುಖ, ಐದು, ಆರು. ಇದು ಇದನ್ನ ನಾವು ಅಂಚುಗಳನ್ನ ಸೇರಿಸ್ತಾ ಹೋದಂಗೆ ಏನಾಗ್ತದಪ್ಪ ಇದಂತಂದ್ರೆ ಚೌಕಗಣ ಅಲ್ಲಿ ರಚನೆ ಆಗ್ತದ. ನೋಡ್ರಿ ಇಲ್ಲಿ ಇದೇನಾಯ್ತಪ್ಪ ಅಂತಂದ್ರೆ ಈಗ ಚೌಕಗಣ. ಆಯತಘನ. ಆಯತಘನ ಅಂತಂದಾಗ ಆಯತದ ಮೇಲ್ಮೈ ಮುಖದ ಲಕ್ಷಣ ಹೆಂಗಿರ್ತಾವಪ್ಪ ಅಂತಂದ್ರೆ ಆಯತ ಆಕಾರದಲ್ಲಿ ಇರುತ್ತವೆ. ಆಯತ ಆಕಾರದ ಆರು ಮುಖಗಳು ಆಯತಘನದಲ್ಲಿ ಇರುತ್ತವೆ. ನೋಡ್ರಿ, ಆರು ಮುಖಗಳ ಇಲ್ಲಿ ತೆಗೆದಿರ್ತಕ್ಕಂಥ ರಚನೆ ಮಾಡಿರ್ತಕ್ಕಂಥ ಜಾಲಾಕೃತಿ ಈ ರೀತಿ ಇದೆ. ಇದನ್ನೇ ನಾವು ಅಂಚುಗಳನ್ನ ಸೇರಿಸ್ತಾ ಹೋದಂಗೆಲ್ಲ ಏನಾಗ್ತದಪ್ಪ ಅಂತಂದ್ರೆ ಆಯತಘನ ಉಂಟಾಗ್ತದೆ.
ಹಾಗೆ ಸಿಲಿಂಡರ್ ಜಾಲಾಕೃತಿ ಈ ರೀತಿಯಾಗಿದೆ. ಸಿಲಿಂಡರ್ ಮೇಲ್ಮೈ ಲಕ್ಷಣ ಒಂದು ವಕ್ರ ಮೇಲ್ಮೈಯನ್ನು ಹೊಂದಿರ್ತದೆ, ಎರಡು ವೃತ್ತಾಕಾರದ ಮುಖಗಳನ್ನು ಹೊಂದಿರ್ತದೆ. ಅದೇ ರೀತಿ ನಾ ಇಲ್ಲಿ ಏನು ಮಾಡೀನಿ, ಈಗ ಕಟ್ ಮಾಡಿದ್ದೀನಿ. ಈಗ ನೋಡ್ರಿ ಯಾವ ರೀತಿ ಇದ ಕುಡ್ಸಿದಾಗ, ಅಂಚುಗಳನ್ನು ಕುಡ್ಸಿದಾಗ ನಮಗೇನಾಗ್ತದಪ್ಪ ಅಂತಂದ್ರೆ ಒಂದು ಘನಾಕೃತಿ. ಅದು ಯಾವ ಘನಾಕೃತಿ ಸಿಗ್ತದೆ ಮಕ್ಕಳೇ ಅಂತಂದ್ರೆ ಸಿಲಿಂಡರ್ ನಮಗೇನಾಗ್ತದ ದೊರೀತದ. ಶಂಕುವಿನ ಜಾಲಾಕೃತಿ ಈ ರೀತಿಯಾಗಿದೆ. ಇದು ಶಂಕು ಮೇಲ್ಮೈ ಲಕ್ಷಣ ಒಂದು ವಕ್ರ ಮೇಲ್ಮೈಯನ್ನ ಹೊಂದಿರ್ತದ ಮತ್ತು ಒಂದು ವೃತ್ತಾಕಾರದ ಮುಖವನ್ನ ಹೊಂದಿರ್ತದೆ. ಅದನ್ನ ನಾವು ಸೇರಿಸ್ತಾ ಹೋದ್ರೆ ಏನಾಗ್ತದಪ್ಪ ಅಂತಂದ್ರ ಶಂಕುವನ್ನು ನಮಗೆ ದೊರೀತದ. ವರ್ಗಪಾದ ಗೋಪುರ. ವರ್ಗಪಾದ ಗೋಪುರದಲ್ಲಿ ತಳದಲ್ಲಿ ಒಂದು ಚೌಕ ಬರುತ್ತೆ, ಸುತ್ತಲೂ ಏನು ನಾಲ್ಕು ತ್ರಿಭುಜಾಕಾರದ ಮುಖಗಳು ಬರುತ್ತೆ. ಹಾಗೆ ಇಲ್ಲಿ ಒಂದು ಚೌಕ, ಆಮೇಲೆ ಸುತ್ತಲೂ ತ್ರಿಭುಜಾಕಾರದ ಏನಾಗ್ಯಪ್ಪ ಅಂತ ನಾಲ್ಕು ಮುಖಗಳನ್ನ ಹೊಂದಿ ಅವನ್ನೇ ಏನ್ ಮಾಡ್ತೀವಿ ನಾವು ಓಪನ್ ಮಾಡಿ ನೋಡಿದಾಗ ಈ ಜಾಲಾಕೃತಿ ನಮಗೆ ಸಿಗುತ್ತೆ. ಅದೇ ರೀತಿ ಈ ಜಾಲಾಕೃತಿಯನ್ನ ನಾವು ಇಲ್ಲಿ ಓಪನ್ ಮಾಡಿದೀವಿ. ಅದನ್ನೇ ನಾವು ಏನ್ ಮಾಡ್ತೀವಪ್ಪ ಅಂತಂದ್ರ ಆ ಜ ಜಾಲಾಕೃತಿಯನ್ನ ಕೂಡಿಸಿದಾಗ ನಮಗೇನಾಗ್ತಾ ಅಂಚುಗಳನ್ನ ನಾವು ಕೂಡಿಸಿದಾಗ ಅಲ್ಲಿ ನಮಗ ವರ್ಗಪಾದ ಗೋಪುರ ಏನಾಕತಿ ಸಿಗ್ತದ. ತ್ರಿಭುಜ ಪಾದ ಗೋಪುರ. ತ್ರಿಭುಜ ಪಾದ ಗೋಪುರದಲ್ಲಿ ತಳದಲ್ಲಿ ಒಂದು ತ್ರಿಭುಜಾಕಾರ ಮುಖಗಳು, ಸುತ್ತಲೂ ಏನಿರ್ತಾವ ಮೂರು ತ್ರಿಭುಜಾಕಾರದ ಮುಖಗಳನ್ನ ಹೊಂದಿರ್ತವೆ. ಒಟ್ಟು ನಾಲ್ಕು ಮುಖಗಳನ್ನ ತ್ರಿಭುಜಾಕಾರದ ಮುಖಗಳನ್ನ ತ್ರಿಭುಜ ಪಾದ ಗೋಪುರ ಹೊಂದಿರುತ್ತದೆ. ಅದೇ ರೀತಿ ನಾವು ಜಾಲಾಕೃತಿಗಳನ್ನ ರಚಿಸಬೇಕಾದ್ರೆ ನಾಲ್ಕು ತ್ರಿಭುಜಾಕಾರ ಮುಖಗಳನ್ನೇ ನಾವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಇಲ್ಲಿ ರಚಿಸ್ಬೇಕಾಗ್ತದೆ. ಹಾಗಾಗಿ ಇದು ಜಾಲಾಕೃತಿ ತ್ರಿಭುಜ ಪಾದ ಗೋಪುರದ ಜಾಲಾಕೃತಿ. ಇನ್ನ ತ್ರಿಭುಜ ಪಾದ ಪಟ್ಟಕದ ಜಾಲಾಕೃತಿ ಈ ರೀತಿಯಾಗಿದೆ ಮಕ್ಕಳೇ. ತ್ರಿಭುಜ ಪಾದ ಗೋಪುರ ಮತ್ತು ತ್ರಿಭುಜ ಪಾದ ಪಟ್ಟಕವನ್ನೇ ನೀವೇ ಮನೆಯಲ್ಲಿ ಕಾಗದದಲ್ಲಿ ತೆಗೆದು ನೋಡಿರಿ. Thank you, ಧನ್ಯವಾದಗಳು.